ಬಂಧುಗಳೇ, ನಮ್ಮ ಶ್ರೀನಿವಾಸು ಸುಪುತ್ರ ಪ್ರಮೋದ್ರವರು, ನಾನೆಲ್ಲ ಒಂದ್ ಕಡೆ ಹೇಳ್ತಾ ಇದ್ದೆ, ಅದನ್ನ ನೆನಪು ಮಾಡಿ ವಾಪಸ್ ಹೇಳ್ತಾ ಇದ್ದೆ. ಪುರಂದರದಾಸರು ಮಾತ್ರ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದ್ಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ಪದ್ಮನಾಭ ನಗರಕ್ಕೆ ಬಂದು ಪದ್ಮನಾಭ ನಗರದಲ್ಲಿ ನಮ್ಮ ಕಾರ್ಯಕರ್ತರ ಹುಮ್ಮಸ್ಸು, ಶಕ್ತಿ, ಸ್ಫೂರ್ತಿ ನೋಡಿ ನಿಮ್ಮನ್ನೆಲ್ಲ ಭೇಟಿ ಮಾಡೋ ಒಂದು ಭಾಗ್ಯ ನನಗೆ ಕೊಡಿಸಿದ್ದಾರೆ ಈ ಮುಖಂಡಗಳು. ಅವರೆಲ್ಲರೂ ಕೂಡ ಇದು ನನ್ನ ದೊಡ್ಡ ಭಾಗ್ಯ, ಭಾಗ್ಯ, ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊತಿದ್ದೇನೆ. ಗ್ಯಾರಂಟಿ, ನಮ್ಮ ಐದು ಗ್ಯಾರಂಟಿಗಳು, ಪಂಚ ಗ್ಯಾರಂಟಿಗಳು. ಈ ಕಚೇರಿಯ ಉದ್ಘಾಟನೆಗೆ ನಾನು ಇಲ್ಲಿಗೆ ಬಂದಿದ್ದೇನೆ. ಪಕ್ಷದ ಅಧ್ಯಕ್ಷರ ಜೊತೆಗೆ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಬಂದು ಈ ಕಚೇರಿನ ಕೂಡ ನಾನು, ರೇವಣ್ಣವರು, ನಮ್ಮ ಜಿ ಕೃಷ್ಣಪ್ಪನವರೆಲ್ಲ ಸೇರಿ ನಾವು ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ. ಯಾಕೆ ಈ ಗ್ಯಾರಂಟಿ ಬಂತು, ಏಂತಕ್ಕೆ ಐದು ಗ್ಯಾರಂಟಿ ಅವಶ್ಯಕತೆ ಇತ್ತು, ಇದು ಬಹಳ ಪ್ರಮುಖವಾದಂತ ವಿಚಾರ. ಅಧಿಕಾರ ಬರ್ತದೆ, ರಾಜಕಾರಣ ಬರ್ತದೆ, ಓಟ್ ಹಾಕ್ತೀವಿ, ಓಟ್ ಗೆಲ್ತೀವಿ, ಓಟ್ ಸೋಲ್ತೀವಿ, ಇವೆಲ್ಲ ನಡೀತದೆ. ರಾಜಕಾರಣ ಅಂದಮೇಲೆ ಗೆಲುವು ಇರ್ತದೆ, ಸೋಲಿರ್ತದೆ. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಏನಂದ್ರೆ ಬದುಕಿನ ಮೇಲೆ ಗಮನವನ್ನು ಇಟ್ಕೊಂಡಿರ್ತದೆ. ಬಿಜೆಪಿ ಅವ್ರದ್ದು ಏನಪ್ಪಾ ಅಂದ್ರೆ ಅವರು ಭಾವನೆ ಮೇಲೆ ಕಾರ್ಯಕ್ರಮವನ್ನು ರೂಪಿಸ್ತಾರೆ. ನಾವು ಜನತೆಯ ಬದುಕಿನ ಮೇಲೆ, ಅವರು ಭಾವನೆ ಮೇಲೆ. ಅವ್ರು ಏನಿದ್ರು ದೇವರು, ಧರ್ಮ, ಜಾತಿ, ಆ ವಿಚಾರಕ್ಕೆ ಅವ್ರು ಹೋಗ್ತಾರೆ. ಈಗ ನೀವು ದೇವಸ್ಥಾನಕ್ಕೆ ಏಂತಕ್ಕೆ ಹೋಗ್ತೀರಿ? ನಾನು ಎಂತಕ್ಕೆ ಹೋಗ್ತೀನಿ? ನೀವೆಂತಕ್ಕೆ ಹೋಗ್ತೀರಿ? ದೇವ್ರ ಪೂಜೆ ಯಾಕೆ ಮಾಡ್ತೀರಿ? ದೇವ್ರನ್ನ ಏನ್ ಕೇಳ್ತೀರಿ? ನನ್ನ ಮಗಂಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡು, ನನ್ಗೆ ಆರೋಗ್ಯ ಕೊಡು, ನನ್ನ ಸಾಲ ತೀರ್ಸು, ನನ್ನ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡು, ಹಿಂಗೆ ನಿಮ್ಮ ಕಷ್ಟಗಳನ್ನ ಒಂದ್ ಮನೆ ಕಟ್ಟಕ್ಕೆ ಅವಕಾಶ ಮಾಡಿಕೊಡು. ಇವತ್ತು ನಾನು ಹೊಟ್ಟೆ ಹಸ್ಕೊಂಡು ನನ್ನ ಮಕ್ಳು ಇರಬಾರ್ದು, ನೆಮ್ಮದಿಯಾಗಿರ್ಬೇಕು, ಇದನ್ನ ಕೇಳಲಿಕ್ಕೆ ನೀವು ಹೋಗ್ತೀರಿ. ಇದು ನಾವು ದೇವಸ್ಥಾನಕ್ಕೆ ದೇವ್ರಿಗೆ ಕೇಳುವಂತ ಕೆಲಸ. ಇದರಲ್ಲಿ ಬಿಜೆಪಿಯವರು ರಾಜಕಾರಣ ಮಾಡ್ತಾರೆ. ನಾವೇನಪ್ಪಾ ಅಂದ್ರೆ ದೇವ್ರು ಏನು ಕೊಡಬೇಕು ಅಂತ ನೀವು ಕೇಳ್ಕೊತೀರಿ, ಅದನ್ನ ಕೊಡಕ್ಕೆ ನಾವು ಕಾರ್ಯಕ್ರಮವನ್ನ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕಾರ್ಯಕ್ರಮ ಈಗ ನಿಮ್ಮ ಮನೆ ಬೆಳಗ್ಬೇಕು, ಈಗ ಜ್ಯೋತಿ ಬೆಳಗಿಸ್ತ ನಾವು ಇನ್ನೂರು ಯೂನಿಟ್ ವರೆಗೂ ಕೂಡ ಉಚಿತವಾಗಿ ಕರೆಂಟ್ ಕೊಡ್ಬೇಕು. ಐನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿವರೆಗೂ ನೀವು ಕರೆಂಟ್ ಬಿಲ್ ಕಟ್ತಿದ್ರಿ. ಈಗ ಒಂದೂವರೆ ಕೋಟಿ ಮನೆಗಳು ಯಾರು ಕೂಡ ಕರೆಂಟ್ ಬಿಲ್ ಕಟ್ತಾ ಇಲ್ಲ. ಹೆಣ್ಮಕ್ಳು, ಮನೆ ಯಜಮಾನಿ. ನಾವು ಇದನ್ನು ಅನೌನ್ಸ್ಮೆಂಟ್ ಮಾಡಿದಾಗ ಏನ್ ಬಿಜೆಪಿ ಯಡಿಯೂರಪ್ಪನವರು ದಳದವರು ಇಬ್ರು ಸೇರಿ ಅತ್ತೆ ಸೊಸೆಯರಿಗೆ ಭಾಗ ಮಾಡ್ಬಿಡ್ತಾವ್ರೆ, ಇವರು ತಂದಿಟ್ಬಿಡ್ತಾ ಇದ್ದಾರೆ, ಖಜಾನೆ ಎಲ್ಲ ಮುಗಿಸ್ಬಿಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾವ್ದಾದ್ರು ನಿಮ್ಮ ಅತ್ತೆ ಸೊಸೆಯರಿಗೆ ಏನಾದ್ರು ಜಗಳ ಆಗಿದೆಯೇನ್ರಮ್ಮ? ಏನ್ರಮ್ಮ ಅತ್ತೆ ಸೊಸೆಗೆ ಜಗಳ ಆಗಿದ್ಯಾ? ಒಂದ್ ಹದಿನೈದು ದಿನ ಲೇಟ್ ಆಗ್ಬೋದು, ಹೆಚ್ಚು ಕಮ್ಮಿ ದುಡ್ಡು ಬಂದಿದೆ ತಾನೇ, ಒಂದ್ ವರ್ಷದಿಂದ ಈಚೆಗೆ ಬಂದಿದೆ, ಬಹಳ ಸಂತೋಷ. ಕರೆಂಟು ಝೀರೋ ಕರೆಂಟ್ ಬಿಲ್ ಬಂದಿದೆ ತಾನೇ, ಗಂಡಸರಿಗೂ ಬಂದಿದೆ. ನಾವ್ ಯಾಕೆ ನಿಮ್ಗೆ ಎರಡ್ ಸಾವಿರ ಕೊಡ್ತಾ ಇಲ್ಲ ಗೊತ್ತಾ? ಎರಡ್ ಸಾವಿರ ದುಡ್ಡು ಎತ್ಕೊಂಡು ನೀವು ವೈನ್ ಶಾಪ್ ಕೊಟ್ಟೈತೀರಿ ನೀವು. ಅವ್ರ ಕೈಗೆ ದುಡ್ಡು ಎರಡ್ ಸಾವಿರ ಆದ್ರೆ ಪಾಪ ಮಕ್ಕಳು ಸಂಸಾರ ನೋಡ್ತಾರೆ. ಹೆಣ್ಣು ಕುಟುಂಬದ ಕಣ್ಣು, ಕರೆಕ್ಟ್ ಏನಮ್ಮ? ಅವರೇ ಕರೆಕ್ಟ್ ಅಂತ ಹೇಳ್ತಾರೆ ನಿಮ್ಗೇನು. ಸೊ ಆಯ್ತು, ಅಕ್ಕಿನೂ ಕೊಡ್ತಾ ಇದೀವಿ, ಹತ್ತು ಕೆಜಿ ಅಕ್ಕಿ. ಐ ಐದು ಐದು ಕೆಜಿ ಅವ್ರು ಕೊಡ್ಲಿಲ್ಲ ಸೆಂಟ್ರಲ್ ಗೌರ್ಮೆಂಟ್, ದುಡ್ಡು ಕೊಡ್ತೀವಿ ಅಂದ್ರೆ ಕೊಡ್ಲಿಲ್ಲ. ಈಗ ನಾವು ಅದಕ್ಕೆ ಐದು ಕೆಜಿ ದುಡ್ಡು ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ ಬಡವ್ರಿಗೆ. ಈಗ ಪಾಪ ಹೆಣ್ಮಕ್ಳು ಓಡಾಡ್ತಿದ್ರು, ಕೆಲ್ಸಕ್ಕೆ ಹೋಯ್ತಾ ಇದ್ರು, ನಂಟರ ಮನೆಗೆ ಹೋಯ್ತಾ ಇದ್ರು, ದಿನ ಕೂಲಿಗೆ ಹೋಯ್ತಾ ಇದ್ರು, ಬಸ್ಸಲ್ಲಿ ಎಷ್ಟು ಅಂತ ಪಾಪ ಖರ್ಚು ಮಾಡೋರು. ಆರ್ಥಿಕವಾದಂತ ಶಕ್ತಿ. ಹಂಗೆ ನಮ್ ರಾಮಲಿಂಗಾರೆಡ್ಡಿ, ನಮ್ ಸೌ ಸ್ವಾಮಿ ಅವರ ತಂದೆ ಶಕ್ತಿ ಯೋಜನೆ ಅಂತ ಇಟ್ಟು ಎಲ್ಲ ಹೆಣ್ಮಕ್ಳು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಾ ಇದ್ರು. ಓಡಾಡ್ತಾ ಇದ್ದೀರಾ ಇಲ್ಲೋ? ಮೈಸೂರ್ಗಾರು ಹೋಗಿ, ಬೀಗರು ಮನೆಗಾರು ಹೋಗಿ, ಹಾಸ್ಪಿಟ್ಲ್ಗಾರು ಹೋಗಿ, ಮಾರ್ಕೆಟ್ಗಾರು ಹೋಗಿ, ಧರ್ಮಸ್ಥಳಕ್ಕಾರಾಗಿ, ಕೊಲ್ಲೂರ್ಗಾರು ಹೋಗಿ, ಗುಲ್ಬರ್ಗಾರು ಹೋಗಿ, ಎಲ್ಲ ಫ್ರೀಯಾಗಿ ಹೋಗಿ ಬರ್ತಾ ಇದೀರಾ ಇಲ್ಲೋ? ಆಯ್ತು. ಯುವಕರಿಗೆ ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ. ಅವ್ರಿಗೆ ಏನು ಒಂದು ವರ್ಷ ಎರಡು ವರ್ಷ ಗಂಟ ತಗೊಂಡ್ರೆ ಡಿಗ್ರಿ ಮಾಡಿರೋರು ಒಂದ್ ಮೂರ್ ಸಾವಿರ ರೂಪಾಯಿ, ನಿಮ್ ಕೆಲಸ ಹುಡುಕೊಳ್ಳಿ ಅಲ್ಲಿ ಗಂಟ, ಮನೇಲಿ ಕೂತ್ಕೋಬೇಡಿ ಅಂತೇಳಿ ಅವ್ರಿಗೆ ಕೊಡ್ತಾ ಇದ್ದೀವಿ. ನಮ್ ಶ್ರೀನಿವಾಸ್ ಹೇಳ್ತಿದ್ದ, ನಮ್ಮ ಅಶೋಕಣ್ಣನ್ನ ಮೂವತ್ತ್ ಮೂರು ವರ್ಷದಿಂದ ನಾನು ಹೊರ್ತಾ ಇದ್ದೀನಿ, ಅಂತ ಅವ್ರು ಹೇಳ್ತಾ ಇದ್ದ. ನಾನು ನಿಮ್ಮೆಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ, ಇಂಥ ಐದು ಗ್ಯಾರಂಟಿಲಿ ಯಾವ್ದಾದ್ರು ಒಂದು ಗ್ಯಾರಂಟಿನ ಯಡಿಯೂರಪ್ಪ ಆಗ್ಲಿ, ಅಶೋಕ್ ಆಗ್ಲಿ, ಬೊಮ್ಮಾಯಿ ಆಗ್ಲಿ, ಸದಾನಂದ ಗೌಡ್ರಾಗ್ಲಿ, ಜಗದೀಶ್ ಶೆಟ್ಟರ್ ಆಗ್ಲಿ, ಒಂದು ಗ್ಯಾರಂಟಿನ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡಂತದ್ ಒಂದೇನಾದ್ರು ಕೊಟ್ಟಿದ್ರಾ? ಬಿಜೆಪಿ ಕಾಲದಲ್ಲಿ ದಳದಲ್ಲಿ ಏನಾದ್ರು ಕೊಟ್ಟಿದ್ರಾ? ಇಂದಿರಾ ಗಾಂಧಿಯವರು ಓಲ್ಡ್ ಏಜ್ ಪೆನ್ಷನ್ ಅಂತ ಕೊಟ್ಟರು, ನೆನಪಿದ್ಯಾ? Old age pension. ಬಡವರು ಬ್ಯಾಂಕ್ ಹೋಗಕ್ ಆಗ್ತಾ ಇಲ್ಲ, ಕೈ ಸಾಲ ತೆಗೆದುಕೊಳ್ತಾ ಇದ್ದಾರೆ ಅಂತೇಳಿ ಬ್ಯಾಂಕ್ ರಾಷ್ಟ್ರೀಕರಣ ಮಾಡೋದು, ಬ್ಯಾಂಕ್ ರಾಷ್ಟ್ರೀಕರಣ ಮಾಡೋದು. ವಿಡೋ ಪೆನ್ಷನ್ ಕೊಟ್ರು, ಉಳುವಿಗೆ ಭೂಮಿ ಕೊಟ್ರು, ಹತ್ತು ಎಚ್ ಪಿ ವರೆಗೂ ರೈತರಿಗೆಲ್ಲ, ನಿಮ್ಮ ಹಳ್ಳಿಲಿರೋ ರೈತರಿಗೆಲ್ಲ ಉಚಿತವಾಗಿ ಕರೆಂಟ್ ಕೊಟ್ರು Congress party. S M Krishna ಕಾಲದಲ್ಲಿ ಅನ್ನಭಾಗ್ಯ ಕೊಟ್ರು. ಶ್ರೀಶಕ್ತಿ ಯೋಜನೆ ತೆಗೆದುಕೊಂಡು ಬಂದು ಸೆಲ್ಫ್ ಹೆಲ್ಪ್ ಗ್ರೂಪ್, ಸ್ವಸಹಾಯ ಗುಂಪುಗಳಿಗೆ ಸಾಲ, ಇವೆಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿತ್ತು. ಒಂದ್ ಯಾವ್ದಾದ್ರು ಒಂದು ಯೋಜನೆ ಬದಲಾವಣೆ ಮಾಡಕ್ಕಾಯ್ತಾ? ವಾಪಸ್ ಏನಾದ್ರು ಓಲ್ಡ್ ಏಜ್ ಪೆನ್ಷನ್ ನಿಂತ್ಕೋತಾ? ಉಳೋರ್ಗೆ ಭೂಮಿ ನಿಂತ್ಕೋತಾ? ಸೈಟ್ ಕೊಡೋದ್ ನಿಂತ್ಕೋತಾ? ಮನೆ ಕೊಡೋದ್ ನಿಂತ್ಕೋತಾ? ಯಾವುದು ನಿಂತ್ಕೊಳಕ್ಕಾಗ್ಲಿಲ್ಲ. ಹಂಗೆ ಇವತ್ತು ನಾನು ಹೇಳ್ತಾ ಇದ್ದೇನೆ, ನೂರ್ ಜನ್ಮ ತಾಳ್ಲಿ ಬಿಜೆಪಿಯವರು, ಅವ್ರ ಹೆಸರು ಹೇಳೋದು ಬೇಡ, ಯಾವ ಕಾರಣಕ್ಕೂ ಈ ನಿಮ್ಮ ಐದು ಗ್ಯಾರಂಟಿಗಳನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಈಗ ಬಿಜೆಪಿಯವರು ಅವ್ರಿಗೂ ಹೋಯ್ತಾ ಇದ್ದಾರೆ ದುಡ್ಡು, ಅವ್ರಿಗೂ ಫ್ರೀ ಕರೆಂಟ್ ತಾರೆ, ಅವರು ಅಕ್ಕಿ ತಗೋತಾ ಇದ್ದಾರೆ, ಅವರು ಬಿಜೆಪಿಯವರೆಲ್ಲ ಬಸ್ಸಲ್ಲಿ ಓಡಾಡ್ತಾ ಇರ್ತಾರೆ. ಮತ್ತೆ ಅಶೋಕ್ಗೆ ಹೇಳ್ಬಿಟ್ಟೆಲ್ಲ ನಿಲ್ಸ್ಬಿಡಕ್ಕೆ ಹೇಳಿ, ಅವ್ರಿಗೆಲ್ಲ ಬಿಲ್ ತಗೊಂಡು ಓಡಾಡ್ಲಿ ಅವರು ಬಸ್ಗೆ. ನನಗೆ ಎರಡ್ ಸಾವಿರ ರೂಪಾಯಿ ಬೇಡ ಅಂತ ಬರ್ಕೊಡ್ಬಿಡಕ್ ಹೇಳಿ. ಆ ಬಿಜೆಪಿಯವರೆಲ್ಲ. ನಾನು ಯಾಕೆ ಈ ಪದ್ಮನಾಭನಗರಕ್ಕೆ ನಿಮ್ ಪಾದಗಳಿಗೆ ಭಜನೆ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತಂದ್ರೆ, ಸಂವಿಧಾನಕ್ಕೆ ಬಹಳ ಹೆಸರು ಗೌರವವನ್ನು ನಾವು ಕೊಡ್ತಾ ಇದ್ದೀವಿ. ಸಂವಿಧಾನದ ಹುದ್ದೆ ವಿರೋಧ ಪಕ್ಷದ ನಾಯಕರು, ಅವರ ಕ್ಷೇತ್ರದಿಂದ ಪ್ರತಿಯೊಂದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಇಂಥ ಒಂದು ಕಚೇರಿಗಳನ್ನ ಉದ್ಘಾಟನೆ ಮಾಡುವಂತ ಜವಾಬ್ದಾರಿ ನಮ್ಮ ರೇವಣ್ಣವರಿಗೆ ವಹಿಸಿದ್ದೇವೆ.
ಅದಕ್ಕೆ ಈ ಶುಭ ದಿನ, ಈ ಶುಭಗಳಿಗೆ, ಈ ಶುಭ ಮುಹೂರ್ತದಲ್ಲಿ ಇವತ್ತು ನಾವಿಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ದೇವರು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶಗಳು ಮಾತ್ರ ಕೊಡ್ತಾನೆ. ಅದಕ್ಕೆ ನಮ್ಮ ಹುಡುಗ, ನನ್ನ ಯುವ ಮಿತ್ರನಿಗೆ ಹೇಳ್ತಾ ಇದ್ದೀನಿ, ಪ್ರಮೋದ್ಗೆ, ಅವರ ಟೀಮ್ಗೆ, ಮನೆ ಮನೆಗೂ ಹೋಗಿ ಗ್ಯಾರಂಟಿ ತಲುಪ್ತಾ ಇದೆಯಾ ಇಲ್ವಾ, ಹೇಗ್ ತಲುಪ್ತಾ ಇದೆ, ಸರಿಯಾದ ಉಪಯೋಗಿಸ್ಕೊಳ್ತಾ ಇದ್ದಾರಾ, ಅದರಿಂದ ಏನ್ ಅನುಕೂಲ ಆಗ್ತಾ ಇದೆ, ಫ್ರೀಯಾಗೆ ಬಸ್ಸಲ್ಲಿ ಓಡಾಡ್ತಾ ಇದ್ದಾರಾ, ಅವ್ರದಿಂದ ಜೀವನ ಎಷ್ಟು ಅನುಕೂಲ ಆಗ್ತಾ ಇದೆ, ಎರಡ್ ಸಾವಿರ ರೂಪಾಯಿಂದ ಏನ್ ಅನುಕೂಲ ಆಗ್ತಾ ಇದೆ ಕರೆಂಟ್ ಇಂದ, ಅದನ್ನೆಲ್ಲ ಕೂಡ ಮನೆ ಮನೆಗೆ ಹೋಗಿ ಇನ್ನ ಯಾರಿಗೆ ತಲುಪ್ತಾ ಇಲ್ಲ ಅದಕ್ಕೆಲ್ಲ ತಲುಪಿಸುವಂತ ಕೆಲಸ ಶ್ರೀನಿವಾಸ ನಮ್ಮ ಪ್ರಮೋದ್ ಮಾಡ್ಬೇಕು. ಅದಕ್ಕೆ ಮುದ್ರೆ ಕೊಟ್ಟಿದ್ದೀವಿ, ಅದಕ್ಕೆ ಕಚೇರಿ ಕೊಟ್ಟಿದ್ದೀವಿ. ಏನ್ ಮುದ್ರೆ ಕೊಟ್ಟಿದ್ದೀವಿ? ಸರ್ಕಾರದ ಮುದ್ರೆ ಕೊಟ್ಟಿದ್ದೀವಿ. ಕರ್ನಾಟಕ ರಾಜ್ಯದ ಸರ್ಕಾರದ ಅಧಿಕೃತವಾಗಿ ಈ ಕ್ಷೇತ್ರದ ಜವಾಬ್ದಾರಿಯನ್ನ ವಹಿಸ್ಕೊಂಡಂತ ಈ ಐದು ಗ್ಯಾರಂಟಿಗಳ ಪ್ರತಿ ಇದಕ್ಕೆ ವಾರಸ್ದಾರ ನಮ್ಮ ಸರ್ಕಾರದ ರಾಯಭಾರಿ. ಆ ಕೆಲಸವನ್ನ ಇವತ್ತು ಅವರ ಟೀಮ್ನವ್ರಿಗೆ ಹದಿನಾಲ್ಕು ಜನಕ್ಕೆ ಸೇರಿ ಕೊಟ್ಟಿದ್ದೇವೆ. ಸೊ ಹಂಗೆ ನಾನು ಹೇಳ್ದಂಗೆ ಮನುಷ್ಯ ಮರಕ್ಕೆ ಬೇರೆ ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಮುಖ್ಯ. ಹಂಗೆ ನಮ್ಗೆ ನಂಬಿಕೆ, ನಾವು ಮಾಡಿರೋಂಥ ಕೆಲಸ ಬಡವ್ರಿಗೆ ಅನುಕೂಲ ಆಗ್ಬೇಕು. ಎಲೆಕ್ಷನ್ ನಡೀತದೆ, ಪಾರ್ಲಿಮೆಂಟ್ ಎಲೆಕ್ಷನ್ ಬೇರೆ, ಅಸೆಂಬ್ಲಿ ಎಲೆಕ್ಷನ್ ಬೇರೆ. ನನಗೆ ಗ್ಯಾರಂಟಿ ಇದೆ. ಕಾರ್ಪೊರೇಷನ್ ಎಲೆಕ್ಷನ್ ನಡೀತದೆ, ಅದ್ರ ಮೇಲೆ ನಂಬಿಕೆ ಇದೆ. ಮುಂದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇವತ್ತು ರೇವಣ್ಣವರು ಮತ್ತು ಅವ್ರ ಟೀಮು ಮತ್ತು ಸ್ಟೇಜ್ ಮೇಲಿರುವಂತ ಎಲ್ಲ ನಾಯಕರುಗಳು, ಶ್ರೀನಿವಾಸು, ಬಾಬು, ನಾರಾಯಣು, ರಾಮು, ಸುರೇಶು, ಈಗ ಎಲ್ಲ ನಾಯಕರುಗಳು ಸಾಕಪ್ಪ ಕಮಲ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತೇಳಿ ಈ ಕೈ ಈ ಕೈ ಹಿಡ್ಕೊಂಡು ಈ ಕೈ ಯಾವಾಗ್ಲೂ ಹಸ್ರಾಯ್ತದೆ. ಈಗ ಹೆಣ್ಮಕ್ಳಿಗೆ ದೇವ್ರ ಫೋಟೋ ಸಿಕ್ಲ ಏನ್ ಮಾಡ್ತಾ ಇದ್ರೆ ಈ ಕೈ ನೋಡ್ತೀರಿ, ಕೈಯಲ್ಲೇ ದೇವ್ರು. ಕರಾಗ್ರೆ ವಸತೆ ಲಕ್ಷ್ಮಿ, ಕರ ಮಧ್ಯೆ ಹಂಗೆ ಈ ದೇವ್ರನ್ನೇ, ಈ ಕೈನೇ ನೀವು ದೇವ್ರು ಅಂತ ನೋಡ್ತೀರಿ. ಹಂಗೆ ನೀವು ಕೈನಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇರ್ಬೋದು, ಎಷ್ಟು ಕೊಳೆ ಆಗ್ಲಿ ಅದನ್ನ ಕ್ಲೀನ್ ಮಾಡ್ಕೋಬಹುದು, ಎಲ್ಲದಕ್ಕೂ ಈ ಕೈ ಉಪಯೋಗಿಸ್ತೀರಿ. ಇದನ್ನ ಯಾರು ಕೊಟ್ಟದ್ದು? ಇಂದಿರಾ ಗಾಂಧಿ ಕೊಟ್ಟದ್ದು ಕೈ. ಈ ಕೈ ಸುಭದ್ರವಾಗಿ ಕಾಪಾಡಂತ ಜವಾಬ್ದಾರಿ ನಿಮ್ದು. ನಾನು ಇನ್ನ ಬೇರೆ ಕಾರ್ಯಕ್ರಮ ಇದೆ, ಕ್ಷಮಿಸ್ಬೇಕು. ನಿಮ್ಮೆಲ್ಲರೂ ಕೂಡ ಶುಭವಾಗ್ಲಿ, ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಮತ್ತೆ ಬರ್ತೀನಿ, ಒಂದ್ ದೊಡ್ಡ ಸಮಾವೇಶ ಮಾಡಿ. ಮುಂದಕ್ಕೆ ನನಗೆ ಭರವಸೆ ಇದೆ. ಈ ಶುಭ ಸಂದರ್ಭದಲ್ಲಿ ನಮ್ಮ ಪ್ರಮೋದ್ ರವರ ಮೂವತ್ತ ಮೂರನೇ ವರ್ಷದ ಜನ್ಮದಿನ, ಅವ್ರಿಗೆಲ್ಲ ನಾವು ಶುಭ ಹಾರೈಸೋಣ. ಮಂಗಳವಾಗ್ಲಿ, ಕೇಕ್ ಕಟ್ ಮಾಡಿ ಹಾರೈಸಿ, ಒಳ್ಳೇದಾಗ್ಲಿ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.